ಜನಸಂಖ್ಯಾ ನಿಯಂತ್ರಣದಲ್ಲಿ ಯಶಸ್ಸನ್ನ ಸಾಧಿಸಿದ್ದಕ್ಕಾಗಿಯೇ ಇವತ್ತು ದಕ್ಷಿಣದ ರಾಜ್ಯಗಳು ಯಾಕೆ ಅನ್ಯಾಯಕ್ಕೆ ತುತ್ತಾಗಬೇಕಾಗಿದೆ? ರಾಷ್ಟ್ರೀಯ ತೆರಿಗೆ ಸಂಗ್ರಹಕ್ಕೆ ದೊಡ್ಡ ಕೊಡುಗೆ ನೀಡುವಂತಹ ದಕ್ಷಿಣದ ರಾಜ್ಯಗಳು ಅದಕ್ಕೆ ಪ್ರತಿಯಾಗಿ ಪಡಿತಾ ಇರೋದು ಅತ್ಯಲ್ಪ ಮೊತ್ತವಾದ್ರೆ ಇದು ಶೋಷಣೆ ಅಲ್ಲದೆ ಮತ್ತಿನ್ನೇನು? ಇಂಥ ಅನ್ಯಾಯವನ್ನ ದಕ್ಷಿಣದ ರಾಜ್ಯಗಳು ಎದುರಿಸಬೇಕಾಗಿರುವಾಗ ಜನಸಂಖ್ಯಾ ನಿಯಂತ್ರಣದಲ್ಲಿ ವಿಫಲವಾದಂಥ ರಾಜ್ಯಗಳಿಗೆ ಹೆಚ್ಚಿನ ರಾಜಕೀಯ ಅಧಿಕಾರ ಯಾಕೆ? ಜನಸಂಖ್ಯೆ ಆಧಾರಿತ ಕ್ಷೇತ್ರ ಪುನರ್ವಿಂಗಡಣೆ ತಮಿಳುನಾಡಿನಂತಹ ದಕ್ಷಿಣ ರಾಜ್ಯದ ಸ್ಥಾನಗಳನ್ನ ಕಸಿದುಕೊಂಡ್ರೆ ಅದು ಉತ್ತರ ಮತ್ತೆ ದಕ್ಷಿಣದ ನಡುವಿನ ಸಮಾನ ಪ್ರಾತಿನಿಧ್ಯ ತತ್ವದ ನಾಶ ಅಲ್ವಾ? ದಕ್ಷಿಣದ ರಾಜ್ಯಗಳು ತಮ್ಮ ಮೇಲಿನ ಅನ್ಯಾಯವನ್ನು ಪ್ರಶ್ನೆ ಮಾಡ್ತೊಡಗಿರುವಾಗ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಮೂಡಬಹುದಾದಂಥ ಬಿಕ್ಕಟ್ಟೇನು? ಈ ಗಂಭೀರ ಪ್ರಶ್ನೆಗಳನ್ನ RBI ಮಾಜಿ ಗವರ್ನರ್ ಡಾಕ್ಟರ್ ಡಿ ಸುಬ್ಬರಾವ್ ಅವರ ತಜ್ಞ ವಿಶ್ಲೇಷಣೆಯ ಆಧಾರದಲ್ಲಿ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ಕುರಿತಾಗಿ ಅಂದ್ರೆ ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಜನಸಂಖ್ಯೆ ಆಧಾರಿತ ಕ್ಷೇತ್ರ ಪುನರ್ವಿಂಗಡಣೆ ಪ್ರಸ್ತಾಪ ಈಗಾಗಲೇ ಬಹಳ ಸಮಯದಿಂದ ಚರ್ಚೆಯಲ್ಲಿದೆ. ಅದನ್ನ ಭಾರತದ ಒಕ್ಕೂಟ ರಚನೆಗೆ ಹೊಡೆತ, ರಾಜ್ಯಗಳು ಮತ್ತೆ ಕೇಂದ್ರದ ನಡುವಿನ ಸಾಂವಿಧಾನಿಕ ಸಮತೋಲನಕ್ಕೆ ಬೆದರಿಕೆ ಅಂತೆಲ್ಲ ನೋಡ್ಲಾಗ್ತಾ ಇದೆ. ಕೇಂದ್ರದ ಜನಸಂಖ್ಯಾ ನಿಯಂತ್ರಣ ಯೋಜನೆ ಯಶಸ್ಸಿಗೆ ದೊಡ್ಡ ಪಾಲು ಕೊಟ್ಟಿರುವಂತಹ ದಕ್ಷಿಣದ ರಾಜ್ಯಗಳು ಆ ಕಾರಣಕ್ಕಾಗಿಯೇ ಈಗಾಗಲೇ ಅನ್ಯಾಯಕ್ಕೊಳಗಾಗಿವೆ. ಅದಕ್ಕಾಗಿ ಅವು ಶಿಕ್ಷೆಯನ್ನು ಅನುಭವಿಸುವ ಹಾಗೆ ಕಾಣ್ತಾ ಇದೆ. ಇದನ್ನ RBI ಮಾಜಿ ಗವರ್ನರ್ ಡಾಕ್ಟರ್ ದೂರಿ ಸುಬ್ಬರಾವ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ದಿ ವೈರ್ಗಾಗಿ ಕರಣ್ ಥಾಪರ್ ಅವರೊಂದಿಗಿನ ಮಾತುಕತೆಯಲ್ಲಿ ದಕ್ಷಿಣದ ರಾಜ್ಯಗಳು ಜನಸಂಖ್ಯಾ ನಿಯಂತ್ರಣದಲ್ಲಿ ಯಶಸ್ಸನ್ನ ಸಾಧಿಸಿದ್ದಕ್ಕಾಗಿಯೇ ಹೇಗೆ ಆರ್ಥಿಕವಾಗಿ ಮತ್ತೆ ರಾಜಕೀಯವಾಗಿ ಅನ್ಯಾಯವನ್ನ ಎದುರಿಸಬೇಕಾಗಿದೆ ಅನ್ನೋದನ್ನ ಡಾಕ್ಟರ್ ಸುಬ್ಬರಾವ್ ಅವರು ವಿವರಿಸಿದ್ದಾರೆ. ಆಂಧ್ರ ಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಮತ್ತೆ ತಮಿಳುನಾಡು ಸಿಎಂ MK Stalin ಅವರು ಕಳೆದ ಒಂದು ವರ್ಷದಲ್ಲಿ ಹಲವಾರು ಸಲ ಒಂದು ಮಾತನ್ನ ಹೇಳ್ತಾನೆ ಬಂದಿದ್ದಾರೆ. ತಮ್ಮ ರಾಜ್ಯಗಳಲ್ಲಿ ಜನರು ಹೆಚ್ಚು ಮಕ್ಕಳನ್ನ ಹೊಂದಬೇಕಾಗಿದೆ ಅನ್ನೋದು ಅವ್ರ ಪ್ರತಿಪಾದನೆಯಾಗಿದೆ. ಜನಸಂಖ್ಯಾ ನಿಯಂತ್ರಣದಲ್ಲಿ ಸಾಧಿಸಿದಂಥ ಯಶಸ್ಸಿನಿಂದಾಗಿಯೇ ದಕ್ಷಿಣದ ರಾಜ್ಯಗಳು ಆರ್ಥಿಕ ಮತ್ತೆ ರಾಜಕೀಯ ಅನ್ಯಾಯವನ್ನ ಎದುರಿಸಬೇಕಾಗಿದೆ ಅನ್ನುವಂಥ ಒಂದು ಕಳವಳ ಅವರ ಮಾತಿನಲ್ಲಿದೆ ಅನ್ನೋದನ್ನ ಡಾಕ್ಟರ್ ಸುಬ್ಬರಾವ್ ಅವರು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಜನಸಂಖ್ಯಾ ನಿಯಂತ್ರಣದಿಂದಾಗಿ ಈ ರಾಜ್ಯಗಳು ಬಲಿಪಶುಗಳಾಗುವಂತಾಗಿದೆ ಅನ್ನೋದು ಈ ರಾಜಕೀಯ ನಾಯಕರ ಮಾತುಗಳಲ್ಲಿ ವ್ಯಕ್ತ ಆಗಿದೆ. ಇನ್ನು ಜನಸಂಖ್ಯಾ ನಿಯಂತ್ರಣದಲ್ಲಿ ಈ ರಾಜ್ಯಗಳು ಸಾಧಿಸಿದಂಥ ಯಶಸ್ಸೇ ಹೇಗೆ ಇವಕ್ಕೆ ಮಾರಕ ಆಗಿ ಪರಿಣಮಿಸಿದೆ ಅನ್ನೋದನ್ನ ಡಾಕ್ಟರ್ ಸುಬ್ಬರಾವ್ ಅವರು ಇಲ್ಲಿ ವಿವರಿಸಿದ್ದಾರೆ. ರಾಜ್ಯಗಳಿಗೆ ಕೇಂದ್ರ ಸಂಪನ್ಮೂಲ ವರ್ಗಾವಣೆಯನ್ನ ಪಡೆಯುವಾಗ ರಾಜ್ಯದ ಜನಸಂಖ್ಯೆ ಪರಿಗಣನೆಗೆ ಬರುತ್ತೆ. ಇಲ್ಲಿ ಕೇಂದ್ರ ಸರ್ಕಾರ ಸಂಗ್ರಹಿಸುವಂತಹ ಪ್ರತಿ ರೂಪಾಯಿ ತೆರಿಗೆಗೆ ಪ್ರತಿಯಾಗಿ ರಾಜ್ಯಗಳಿಗೆ 41 ಪೈಸೆಯನ್ನ ನೀಡುತ್ತೆ.
ಆ 41 ಪೈಸೆಯ ಬೆಲೆಗಳನ್ನ ನಿರ್ಧರಿಸೋದಕ್ಕಿರುವಂತಹ ಮಾನದಂಡ ಕೂಡ ಜನಸಂಖ್ಯೆ. ಹೆಚ್ಚಿನ ಜನಸಂಖ್ಯೆಯುಳ್ಳಂತಹ ರಾಜ್ಯಗಳು ಹೆಚ್ಚು ಪಡೆಯುತ್ತವೆ. ಇನ್ನು ಗ್ರಾಮೀಣ ಉದ್ಯೋಗ ಖಾತ್ರಿ, ಆಯುಷ್ಮಾನ್ ಭಾರತ್ ಮೊದಲಾದ ಕೇಂದ್ರ ಪ್ರಾಯೋಜಿತ ಯೋಜನೆಗಳ ಫಂಡ್ ಕೂಡ ಈ ಜನಸಂಖ್ಯೆಯ ಅನುಪಾತದಲ್ಲಿ ಹಂಚಿಕೆ ಆಗುವಂತಹ ಸಾಧ್ಯತೆನೇ ಹೆಚ್ಚಾಗಿದೆ. ಇದಲ್ಲದೇನೆ ರಸ್ತೆಗಳು, ರೈಲ್ವೆಗಳು, ಬಂದರುಗಳು, ವಿಮಾನ ನಿಲ್ದಾಣಗಳು ಇಂತಹ ಕೇಂದ್ರ ಹೂಡಿಕೆ ವಲಯಗಳಲ್ಲಿ ಕೂಡ ಜನಸಂಖ್ಯೆಯನ್ನ ನಿಯಂತ್ರಿಸಿದಂತಹ ರಾಜ್ಯಗಳು ಹೆಚ್ಚಿನ ನಷ್ಟವನ್ನು ಅನುಭವಿಸಿವೆ.
We know that for every rupee of tax that the central government collects, it gives away 41 paise to states. For every rupee it gets to keep only 59 paise, give 41 paise away to states. So higher the population, the more you get. Centrally sponsored schemes such as the Rural Employment Guarantee or the ICDS or Ayushman Bharat or Swachh Bharat. Although not exactly formula driven by population, these centrally sponsored schemes funds also flow roughly in proportion to population. States which have controlled population, particularly southern states, have felt bitter that they're losing out on central transfers to states because of their success in population control. That's at the heart of what I've written in the Financial Times.
Doctor Subbarao ಅವರು ಹೇಳೋ ಹಾಗೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವಾಗ್ತಾ ಇದೆಯಾ ಅನ್ನುವಂಥ ಒಂದು ಗ್ರಹಿಕೆ ಬಲಗೊಳ್ತಾ ಇದೆ. ಇಲ್ಲಿ ಆರ್ಥಿಕವಾಗಿ ಅವು ರಾಷ್ಟ್ರೀಯ ತೆರಿಗೆ ಸಂಗ್ರಹಕ್ಕೆ ಹೆಚ್ಚಿನ ಕೊಡುಗೆಯನ್ನ ನೀಡ್ತಾ ಇವೆ, ಆದ್ರೆ ಅದಕ್ಕೆ ಪ್ರತಿಯಾಗಿ ಪಡಿತಾ ಇರೋದು ಕಡಿಮೆ. ಕೇಂದ್ರಕ್ಕೆ ಕೊಡುವಂಥ ಪ್ರತಿ ರೂಪಾಯಿಗೆ ಪ್ರತಿಯಾಗಿ ಪಡೆಯೋದು 1 ರೂಪಾಯಿಗಿಂತ ಕಡಿಮೆ. ಆದ್ರೆ ಇದಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿ ಹೆಚ್ಚಿನ ಜನಸಂಖ್ಯೆ ಮತ್ತೆ ಕಡಿಮೆ ತಲಾ ಆದಾಯ ಹೊಂದಿರುವಂತಹ ಉತ್ತರದ ರಾಜ್ಯಗಳು ತಾವು ನೀಡೋದಕ್ಕಿಂತನೂ ಹೆಚ್ಚನ್ನ ಪಡೆಯುತ್ತವೆ. ಹಾಗಾಗಿನೇ ದಕ್ಷಿಣದ ರಾಜ್ಯಗಳು ಈಗ ತಮ್ಮ ಮೇಲಿನ ಒಂದು ಅನ್ಯಾಯವನ್ನು ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭ ಮಾಡಿವೆ ಅಂತ ಡಾಕ್ಟರ್ ಸುಬ್ಬಾರಾವ್ ಅವರು ಹೇಳ್ತಾರೆ. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ದೊಡ್ಡ ಹೊಡೆತ ಮತ್ತೆ ಸಹಕಾರಿ ಒಕ್ಕೂಟದ ತತ್ವವನ್ನ ಕುಸಿಯೋದಕ್ಕೆ ಕಾರಣ ಆಗುವಂತ ಅಂಶ ಅಂತ ಅವ್ರು ಹೇಳ್ತಾರೆ. ಇನ್ನು ಕ್ಷೇತ್ರ ಪುನರ್ವಿಂಗಡಣೆಯ ವಿಷಯ, ಒಂದು ಮತ ಒಂದೇ ಮೌಲ್ಯ ಇರಬೇಕು. ಅಂದ್ರೆ ಪ್ರತಿ ಕ್ಷೇತ್ರಕ್ಕೂ ಜನರ ಸಂಖ್ಯೆ ಸರಿಸುಮಾರು ಸಮಾನವಾಗಿರ್ಬೇಕು. ಆದ್ರೆ ಅದು ಸಮಾನವಾಗಿರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿನೇ ಪ್ರತಿ ಜನಗಣತಿಯ ನಂತರ ದೇಶಾದ್ಯಂತ ಸಮಾನ ಪ್ರಾತಿನಿಧ್ಯ ಇರುವ ಹಾಗೆ ಸರಿ ಹೊಂದಿಸೋದಕ್ಕೆ ಹೊಸ ಪುನರ್ವಿಂಗಡಣೆ ಅಗತ್ಯ ಆಗತ್ತೆ. ಕ್ಷೇತ್ರಗಳ ಜನಸಂಖ್ಯೆಯನ್ನ ಗಮನಿಸಿದ್ರೆ ಇಲ್ಲಿ 30 ಲಕ್ಷದಷ್ಟು ಜನಸಂಖ್ಯೆ ಹೊಂದಿರಬಹುದಾದಂತಹ ಕ್ಷೇತ್ರಗಳು ಒಂದ್ ಕಡೆಗಿರೋ ಹಾಗೆ, ಹಾಗೆ ಬರೀ 5 ಲಕ್ಷ ಜನಸಂಖ್ಯೆ ಇರುವಂತಹ ಕ್ಷೇತ್ರಗಳು ಕೂಡ ಇವೆ. ಆದ್ರಿಂದ ಪ್ರತಿನಿಧಿಸುವಂತಹ ಜನರ ಸಂಖ್ಯೆಯಲ್ಲಿನ ಈ ಅಸಮಾನತೆ ಒಂದು ಸಮಸ್ಯೆ ಆಗಿದೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಮತಕ್ಕೆ ಒಂದು ಮೌಲ್ಯ ಅನ್ನುವಂಥ ಒಂದು ತತ್ವ ಇದೆ. ಆದ್ರೆ ಜನಸಂಖ್ಯೆಯ ಅಗಾಧ ವ್ಯತ್ಯಾಸಗಳಿರುವಂತಹ ಕ್ಷೇತ್ರಗಳನ್ನ ಇಲ್ಲಿ ಗಮನಿಸಿದ್ರೆ ಅಂಥಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಮತಕ್ಕೆ ಒಂದು ಮೌಲ್ಯ ಇರೋದಿಲ್ಲ. ಅದಕ್ಕಾಗಿನೇ ಇದನ್ನ ಪರಿಹರಿಸೋದಿಕ್ಕೆ ಡೆಲಿಮಿಟೇಷನ್ ಅಗತ್ಯ ಇದೆ. ಇಲ್ಲದೆ ಇದ್ರೆ ಈ ವ್ಯತ್ಯಾಸ, ಈ ಅಸಮಾನತೆ ಮುಂದುವರಿಯುತ್ತೆ.
ಈಗ ಡೆಲಿಮಿಟೇಷನ್ ನಡೆದ್ರೆ ತಮಿಳುನಾಡು 8 ಲೋಕಸಭೆ ಸ್ಥಾನಗಳನ್ನ ಕಳೆದುಕೊಳ್ಳುತ್ತೆ. ಈಗಿರುವಂತಹ 39 ಸ್ಥಾನಗಳಿಂದ ಕೇವಲ ಅದು 31ಕ್ಕೆ ಕುಗ್ಗತ್ತೆ. ಅದಕ್ಕಾಗಿನೇ ಡೆಲಿಮಿಟೇಷನ್ ಅನ್ನ ದಕ್ಷಿಣ ಭಾರತದ ನೆತ್ತಿಯ ಮೇಲಿನ ಕತ್ತಿ ಅಂತ ಕರೆಯಲಾಗತ್ತೆ. ಹಾಗಾದಲ್ಲಿ ತಮಿಳುನಾಡಿನಂಥ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಆಗುತ್ತೆ ಇಲ್ಲಿ. ಇದು ಕೇವಲ ಸಂಸದೀಯ ಪ್ರಾತಿನಿಧ್ಯವನ್ನ ಕಳೆದುಕೊಳ್ಳೋದಿಲ್ಲ, ಬದಲಾಗಿ ಅದು ರಾಜಕೀಯ ಪ್ರಭಾವವನ್ನು ಕೂಡ ಕಳೆದುಕೊಳ್ಳುತ್ತೆ. ಉತ್ತರ ಮತ್ತೆ ದಕ್ಷಿಣದ ನಡುವಿನ ರಾಜಕೀಯ ಸಮತೋಲನ ಉತ್ತರದ ಪರವಾಗಿನೇ ಬದಲಾಗಿದೆ ಅನ್ನೋದು ಡಾಕ್ಟರ್ ಸುಬ್ಬರಾವ್ ಅವರ ಅಭಿಪ್ರಾಯ ಆಗಿದೆ.
Well, in a democracy with a universal franchise, every vote must have the same value. Every voter must have the same say, which means that the number of people for every constituency, in other words, the number of people represented by a member of parliament should be roughly equal. They cannot be mathematically equal, but roughly equal. That is why Indian laws require that after every census, there would be a fresh delimitation in order to adjust so that there is equal representation across the country. That delimitation, which is supposed to have happened after every census, was deferred for 25 years, first time in 1976, when Mrs. Indira Gandhi was the Prime Minister. Again in 2001, for another 25 years, when Mr. Vajpayee was the Prime Minister. On both occasions, ostensibly, I believe, to control population and to avoid sudden political disruption. But because of this deferment by 50 years, what's happened today is that there are some constituencies which have very large population, over 3 million, and there are some constituencies which have less than a million, even less than half a million. So this disparity in the number of people represented by each member of parliament is in some sense distorting our democracy, and that's the main concern.
ಮಾತುಕತೆಯಲ್ಲಿ ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಕೇಂದ್ರದ ಸಂಪನ್ಮೂಲಗಳನ್ನ ನ್ಯಾಯಯುತ ಮತ್ತೆ ಸಮಾನತೆಯ ಆಧಾರದ ಮೇಲೆ ಹಂಚಬೇಕು ಅಂತ ದಕ್ಷಿಣದ ರಾಜ್ಯಗಳು ಒಪ್ಕೊಂಡಿರೋ ಹಾಗೇನೆ ದಕ್ಷಿಣ ರಾಜ್ಯಗಳ ರಾಜಕೀಯ ಪ್ರಭಾವ ಕೂಡ ಕಡಿಮೆಯಾದ ಹಾಗೆ ಪುನರ್ವಿಂಗಡಣೆ ಬಗ್ಗೆ ಉತ್ತರ ರಾಜ್ಯಗಳು ಒಪ್ಕೊಳ್ಬೇಕು ಅನ್ನೋದು ಯೋಗೇಂದ್ರ ಯಾದವ್ ಅವರ ಸಲಹೆ ಆಗಿದೆ. ಆದ್ರೆ ಅದು ಮಾಡೋದಕ್ಕೆ ತುಂಬಾನೇ ಕಷ್ಟಕರವಾದದ್ದು ಅನ್ನೋದು ಡಾಕ್ಟರ್ ಸುಬ್ಬಾರಾವ್ ಅವರ ವಾದ. ಪ್ರತಿಯೊಂದು ಒಕ್ಕೂಟ ವ್ಯವಸ್ಥೆನೂ ಕೇಂದ್ರ ರಾಜ್ಯಗಳ ನಡುವಿನ ದೊಡ್ಡ ಚೌಕಾಸಿನೇ ಆಗಿದ್ರು ಕೂಡ ಇಂಥದೊಂದು ದೊಡ್ಡ ಮಟ್ಟದ ಚೌಕಾಸಿ ಕಾರ್ಯರೂಪಕ್ಕೆ ಬರುತ್ತೆ ಅನ್ನುವಂಥ ನಂಬಿಕೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಅದಕ್ಕಿಂತ ಬೇರೆ ಬಗೆಯ ಸೂಕ್ತ ಪರಿಹಾರವನ್ನ ಇಲ್ಲಿ ಹುಡುಕೊಳ್ಬೇಕಾಗಿದೆ ಅಂತ ಅವ್ರು ಹೇಳ್ತಾರೆ.
Yeah, I have a lot of regard for what Yogendra Yadav says. He's a very erudite person. But on this issue, Not sure <coughs> what he's suggesting will materialize, because it's a very difficult bargain to make. After all, every federal system is a grand bargain between the center and states. So now we're getting into a situation where it's a grand bargain between northern states and southern states that Yogendra Yadav is talking about. If something like that can come about, that's wonderful. But I don't believe that's feasible given our politics, given our economics. So we've got to settle for a solution that is less optimal than that. And I believe that if there is political maturity, statesmanship, large vision at the state level and at the central level, we can resolve this in a non-disruptive way. Perhaps, some dissatisfaction on either side, but collectively optimal.
ಕ್ಷೇತ್ರ ಪುನರ್ವಿಂಗಡಣೆಯಲ್ಲಿ ದಕ್ಷಿಣದ ರಾಜ್ಯಗಳು ಸೀಟ್ಗಳನ್ನು ಕಳೆದುಕೊಳ್ಳೋದಿಲ್ಲ ಅಂತ ಅಮಿತ್ ಶಾ ಅವರು ಈಗಾಗಲೇ ಹೇಳಿದ್ದಾರೆ. ಆದರೆ ಇಂಥ ಭರವಸೆ ನೀಡಿರುವಂತಹ ಅವರು ಉತ್ತರ ರಾಜ್ಯಗಳ ಸೀಟ್ಗಳ ಸಂಖ್ಯೆ ಹೆಚ್ಚಾಗೋದಿಲ್ಲ ಅನ್ನುವಂಥ ಒಂದು ಯಾವುದೇ ಗ್ಯಾರಂಟಿಯನ್ನು ಅವ್ರು ಕೊಟ್ಟಿಲ್ಲ. ದಕ್ಷಿಣದ ರಾಜ್ಯಗಳು ಸೀಟ್ಗಳನ್ನು ಕಳೆದುಕೊಳ್ಳದೇನೆ ಉತ್ತರ ರಾಜ್ಯಗಳು ಹೆಚ್ಚು ಸೀಟ್ಗಳನ್ನು ಪಡೆದ್ರೆ ಆಗಲೂ ಕೂಡ ಉತ್ತರ ಮತ್ತು ದಕ್ಷಿಣದ ನಡುವಿನ ಈ ರಾಜಕೀಯ ಸಮತೋಲನ ಉತ್ತರದ ಪರವಾಗಿನೇ ವಾಲತ್ತೆ ಇಲ್ಲಿ. ಅದು ದಕ್ಷಿಣದ ರಾಜ್ಯಗಳ ಅಸಮಾಧಾನಕ್ಕೆ ಎಡೆ ಮಾಡಿಕೊಡುತ್ತೆ. ಈಗ ಬಿಜೆಪಿ ಪುನರ್ವಿಂಗಡಣೆಯನ್ನ ಹೇಗೆ ನಿರ್ವಹಿಸುತ್ತೆ ಅನ್ನೋದೇ ಇಲ್ಲಿ ದೊಡ್ಡ ಪ್ರಶ್ನೆ. ಎಲ್ಲಾನು ಬಿಜೆಪಿ ಅದನ್ನ ಹೇಗೆ ನಿಭಾಯಿಸಲಿದೆ ಅನ್ನೋದ್ರ ಮೇಲೇನೆ ಅವಲಂಬಿತವಾಗಿದೆ ಅಂತ ಡಾಕ್ಟರ್ ಸುಬ್ಬರಾವ್ ಅವರು ಒಪ್ಪುತ್ತಾರೆ. ದಕ್ಷಿಣದ ಕಾಳಜಿಗಳನ್ನ ಗಣನೆಗೆ ತೆಗೆದುಕೊಂಡು ಅವುಗಳನ್ನ ಸಮಾಧಾನ ಪಡಿಸುತ್ತಾ ಅಥವಾ ಬಿಜೆಪಿ ಹೆಚ್ಚು ಬಲವಾಗಿರುವಂತಹ ಉತ್ತರದ ರಾಜ್ಯಗಳ ಸಂಸದೀಯ ಪ್ರಾತಿನಿಧ್ಯವನ್ನು ಹೆಚ್ಚಿಸೋದ್ರ ಬಗ್ಗೆ ಇಲ್ಲಿ ಯೋಚನೆ ಮಾಡುತ್ತಾ? ಬಿಜೆಪಿ ಯಾವುದೇ ಪರಿಹಾರಕ್ಕೆ ಬಂದರೂ ಕೂಡ ಅದು ಉತ್ತರಕ್ಕೇನೆ ಹೆಚ್ಚು ಲಾಭದಾಯಕ ಆಗಬಹುದು. ಬಹುಶಃ ದಕ್ಷಿಣಕ್ಕೆ ಸೀಟ್ಗಳ ನಷ್ಟ ಆಗದೇ ಇದ್ರೂ ಕೂಡ ಖಂಡಿತವಾಗಿಯೂ ದಕ್ಷಿಣಕ್ಕೆ ಅನಾನುಕೂಲಕರ ಸ್ಥಿತಿ ಇರಬಹುದು. ಈ ಕ್ಷೇತ್ರ ಪುನರ್ವಿಂಗಡಣೆಯಲ್ಲಿ ದಕ್ಷಿಣ ರಾಜ್ಯಗಳಿಗಿಂತ ಉತ್ತರದ ರಾಜ್ಯಗಳಿಗೆ ಹೆಚ್ಚಿನ ಸ್ಥಾನಗಳನ್ನು ನೀಡಿದ್ರೆ ಅದು ರಾಜಕೀಯವಾಗಿ ಬಿಜೆಪಿಗೇನೆ ಲಾಭ ತರುತ್ತೆ. ದಕ್ಷಿಣದಲ್ಲಿ ಅದರ ರಾಜಕೀಯ ಪ್ರಭಾವಕ್ಕೆ ಹೋಲಿಕೆ ಮಾಡಿದ್ರೆ ಉತ್ತರದ ರಾಜ್ಯಗಳಲ್ಲಿ ಪ್ರಬಲವಾಗಿದ್ದು ಬಿಜೆಪಿ ಆ ರಾಜ್ಯಗಳಲ್ಲಿ ತನ್ನ ಶಕ್ತಿಯನ್ನು ಬಲಪಡಿಸೋದಕ್ಕೆ ಅವಕಾಶ ಏನಾದರೂ ಇದ್ರೆ ಖಂಡಿತವಾಗಿಯೂ ಅದನ್ನ ಮಾಡೋದಕ್ಕೆ ಅದು ಬಯಸುತ್ತೆ ಅಂತ ಸುಬ್ಬಾರಾವ್ ಅವರು ಹೇಳ್ತಾರೆ. ಈಗ ಈ ಬಿಜೆಪಿ ತನ್ನ ರಾಜಕೀಯ ಲಾಭವನ್ನು ನೋಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ ಅಥವಾ ದೇಶದ ಹಿತದೃಷ್ಟಿಯಿಂದ ನೋಡುತ್ತಾ ಅನ್ನೋದೇ ಪ್ರಶ್ನೆ. ಇಲ್ಲಿ ದಕ್ಷಿಣವನ್ನ ಸಮಾಧಾನ ಪಡಿಸೋದು ವಿಶಾಲವಾದ ಮತ್ತೆ ರಾಷ್ಟ್ರೀಯ ಹಿತಾಸಕ್ತಿಯಾದಂಥ ಹೆಜ್ಜೆ ಆಗಿರುತ್ತೆ. ಆದ್ರೆ ಉತ್ತರದ ರಾಜ್ಯಗಳಿಗೆ ಸೀಟ್ಗಳನ್ನ ಹೆಚ್ಚು ಮಾಡೋದು ಇಲ್ಲಿ ನೇರವಾಗಿ ಬಿಜೆಪಿಯ ರಾಜಕೀಯ ಲಾಭಕ್ಕೆ ಕಾರಣ ಆಗುತ್ತೆ. ಆದ್ರಿಂದಾಗಿ ಆಡಳಿತ ಪಕ್ಷವಾಗಿ ಬಿಜೆಪಿ ತನಗೇನ್ ಪ್ರಯೋಜನ ಅನ್ನೋದ್ರ ಒಂದು ಲೆಕ್ಕಾಚಾರದ ಮೇಲೆ ಮತ್ತೊಂದು ಅವಧಿಯನ್ನ ಗೆಲ್ಲೋದಿಕ್ಕಾಗಿನೇ ತಂತ್ರ ಮಾಡುತ್ತಾ ಅಥವಾ ಅದನ್ನು ಮೀರಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ, ಇವೆಲ್ಲಾನು ಸದ್ಯಕ್ಕೆ ಊಹೆಗಳ ಮಾತ್ರನೇ.
ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾರೆ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.